ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್.ಡಿ. ಕೋಟೆಯಲ್ಲಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಅಡಿಯಲ್ಲಿ ಈಟ್ ರೈಟ್ ಇಂಡಿಯಾ ತರಬೇತಿ ಕಾರ್ಯಕ್ರಮ. ಹೆಚ್.ಡಿ. ಕೋಟೆ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾ ಆಹಾರ ಸುರಕ್ಷತಾ ಕಚೇರಿ ಮೈಸೂರು, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್.ಡಿ. ಕೋಟೆ ವತಿಯಿಂದ ಆಹಾರ ಸುರಕ್ಷತಾ ಕಾಯ್ದೆ ಅಡಿಯಲ್ಲಿ ಹೆಚ್.ಡಿ. ಕೋಟೆ ಸರಗೂರು ತಾಲೂಕಿನ ವಸತಿ ನಿಲಯಗಳ ನಿಲಯ ಪಾಲಕರಿಗೆ, ಮುಖ್ಯ ಅಡುಗೆಯವರಿಗೆ ಹಾಗೂ ಅಡುಗೆ ಸಹಾಯಕರಿಗೆ ಮಕ್ಕಳಿಗೆ ನೀಡುವ ಆಹಾರ ತಯಾರಿಕೆ ಮತ್ತು ಸ್ವಚ್ಛತೆಯ ಬಗ್ಗೆ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್ ರವರು ಅಧ್ಯಕ್ಷತೆಯನ್ನು ವಹಿಸಿ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ತಾಲೂಕು ಆಹಾರ ಸುರಕ್ಷಿತ ಅಧಿಕಾರಿಗಳಾದ ಡಾಕ್ಟರ್ ಟಿ ರವಿಕುಮಾರ್ ರವರು, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಾಮಸ್ವಾಮಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಶ್ರೀಮತಿ ಶಶಿಕಲಾ, ಪರಿಶಿಷ್ಟ ಪಂಗಡ ಮತ್ತು ಬುಡಕಟ್ಟು ಜನಾಂಗದ ಇಲಾಖೆಯ ವ್ಯವಸ್ಥಾಪಕರಾದ ನಾಗರಾಜು ಉಪಸ್ಥಿತರಿದ್ದರು.
ತಾಲೂಕು ದಂಡಾಧಿಕಾರಿ ಮಾತಾಡ್ತಾ ಗಲಾಟೆ ಮಾಡ್ಬಿಡು.
ಓಕೆ, ಎಲ್ರಿಗೂ ನಮಸ್ಕಾರ. ಒಂದು ತುರ್ತಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇಲಾಖೆ ಬಗ್ಗೆ ಗುಣಮಟ್ಟ ಇಲ್ಲ ಗುಣಮಟ್ಟದ ಬಗ್ಗೆ ಒಂದು ಕಾರ್ಯಕ್ರಮ ಒಂದು ಕಾರ್ಯಕ್ರಮ ಕಾರ್ಯಾಗಾರ.
ಕಾರ್ಯಾಗಾರ.
ನನಗೆ ಬಂದ ಮಾಹಿತಿ ಪ್ರಕಾರ ಏನು ಇವಾಗ ನಾವು ಸೋಷಿಯಲ್ ವೆಲ್ಫೇರ್ ಆಫೀಸ್ ಆಫೀಸ್ ಇರ್ಬೋದು ಮತ್ತು backward commission officer B C M hostel ಇರ್ಬೋದು, ಟ್ರೈಬಲ್ಸ್ ಟ್ರೈಬಲ್ಲು ಸಹ ಹಾಸ್ಟೆಲ್ ಇದ್ದಾವೆ.
ಟ್ರೈಬಲ್ಲು.
ಅಲ್ಲಿ ಯಾವ ಮಕ್ಕಳು ಎಲ್ಲಿ ಹಾಸ್ಟೆಲ್ನಲ್ಲಿ ವಾಸವಿದ್ದಾರೆ, ಜಾಯಿನ್ ಆಗಿದ್ದಾರೆ, ಸೇರ್ಕೊಂಡಿದ್ದಾರೆ, ಅವರಿಗೆ ನಾವು ಉತ್ತಮ ಗುಣಮಟ್ಟದ ಆಹಾರವನ್ನು ಕೊಡುವ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಈ ಒಂದು ಸಭೆನ ನಾವು ಸೇರಿದ್ದೀವಿ. ಸೊ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ನಾವು ಈಗಾಗಲೇ ನಮ್ಮ ತಾಲೂ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಿರುವಂತಹ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳಂತಹ ಮಾಡ್ತಾ ಇದ್ದಾರೆ. ನನಗೆ ಒಂದು ಖುಷಿ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನಿಸ್ತಾರೆ, ನನಗೆ ಗೊತ್ತಾಗುತ್ತೆ ನಮ್ಮ ತಾಲೂಕಿನಲ್ಲಿ ಯಾವ್ಯಾವ ರೀತಿ ಒಂದು ಗುಣಮಟ್ಟದ ಮತ್ತು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇಷ್ಟಪಡ್ತೀನಿ. ಮುಖ್ಯವಾಗಿ ಹಾಸ್ಟೆಲ್ ಇರ್ತಕ್ಕಂಥ ಮಕ್ಕಳು ಬೇರೆ ಕಡೆಯಿಂದ ನಮ್ಮಲ್ಲಿ ಬಂದು ಜಾಯ್ನ್ ಆಗಿರ್ತಾರೆ. ಅವರಿಗೆ ಸ್ಯಾನಿಟೇಷನ್ ಮತ್ತೆ ಸ್ವಚ್ಛತೆ ಬಗ್ಗೆ ಅಷ್ಟೊಂದು ಗಮನ ಅವ್ರಿಗೆ ಇರೋದಿಲ್ಲ. ನಾವೇನು ಅಧಿಕಾರಿಗಳು, ಸಿಬ್ಬಂದಿಗಳು ಆ ಒಂದು ಹಾಸ್ಟೆಲ್ನಲ್ಲಿ ನಾವು ಇರ್ತೀವಿ, ಅವರಿಗೆ ನಾವೇನು ಸವಲತ್ತುಗಳನ್ನ ಕೊಡ್ತಾ ಇದ್ದೀವಿ, ಫುಡ್ ಇರ್ಬೋದು, ಎಜುಕೇಶನ್ಸ್ ಇರ್ಬೋದು, ಆಹಾರವನ್ನ ಕೊಡುವ ಕೆಲಸನ ನಾವೆಲ್ಲ ಮಾಡಬೇಕು.
ಸಹಾಯಕರು, ಅಡುಗೆಯ ಮುಖ್ಯಸ್ಥರು ಎಲ್ಲರೂ ಕೂಡ ಏನಕ್ಕೆ ಈ ತರಬೇ ತರಬೇತಿಯನ್ನು ಹಮ್ಮಿಕೊಂಡಿದ್ದೀವಿ ಅಂದರೆ, ಈಟ್ ರೈಟ್ ಇಂಡಿಯಾ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಕಾನ್ಸೆಪ್ಟಲ್ಲಿ ಲಾಂಚ್ ಮಾಡಿದ್ದಾರೆ. ಸೊ ಆ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ Eat Right Campus, Eat Right Schools ಅಂತ ಮಾಡ್ತಾ ಇದೀವಿ. ಮುಂದಿನ ಹಂತದಲ್ಲಿ ಈಟ್ ರೈಟ್ ಸ್ಕೂಲ್ಸ್ ಅಂದರೆ ನಿಮ್ಮ ನಿಮ್ಮ ಶಾಲೆಗಳಿಗೆ ಬಂದು ವಿದ್ಯಾರ್ಥಿಗಳಿಗೆ ತರಬೇತಿ ಕೊಡ್ತಕ್ಕಂಥ ಒಂದು ಆಶಯ ಇದೆ. ಸೊ ಇವತ್ತಿನ ದಿನ ಏನಕ್ಕೆ ನಿಮ್ಮೆಲ್ಲರನ್ನು ಸೇರಿಸಿದೀವಿ ಅಂದರೆ, ಬಹಳ ವರ್ಷಗಳಿಂದ ನಮ್ಮ ವಸತಿ ನಿಲಯಗಳು ನಡೀತಾ ಇದೆ.
ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮ ಯಾವುದು ಹಾ ವಸತಿ ನಿಲಯಗಳಿಂದ ಯಾವ್ದು ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಮ್ಮ ರವಿಕುಮಾರ್ ಸರ್ ಒಂದು ಹೆಜ್ಜೆ ಮುಂದೋಗಿ ಟ್ರೈಬಲ್ನವರು ಕರೆಸಿ ಎಲ್ಲರೂ ಒಟ್ಟಿಗೆ ಸೇರಿಸ್ಬಿಟ್ಟಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಜೊತೆಗೆ ಟ್ರೈಬಲ್ನವರು, ಇದೊಂದು ರೀತಿ ಒಳ್ಳೆ ಇದು. ಯಾಕೆಂದರೆ ಇವಾಗ ನಾವು ನಾವು ನಮ್ಮ ನಮ್ಮ ತಾಲೂಕುಗಳಲ್ಲಿ ಕೇವಲ ಒಂದು ಬಿ ಸಿ ಎಂ ಹಾಸ್ಟೆಲ್ ಮಾತ್ರ ಮಾಡಿರುವಂಥದ್ದು. ಈಗ ಎಲ್ಲರೂ ಇಲ್ಲಿದ್ದೀರಿ, ಒಬ್ಬರಿಗೆ ವಿಷಯ ಹೇಳಿ ನಾವು ಪ್ರತಿ ಹಾಸ್ಟೆಲ್ಗೆ ಬಂದು ಬಂದು ಈ ನೋಡ್ರಮ್ಮ ಈ ರೀತಿ ಇಟ್ಕೋಬೇಕು, ಅಡುಗೆ ಈ ರೀತಿ ಮಾಡಬೇಕು, ಈ ರೀತಿ ಮೇಂಟೈನ್ ಮಾಡಬೇಕು ಅಂತ ಹೇಳೋದು ಬದಲು ಎಲ್ಲರೂ ಇಲ್ಲೇ ಇದ್ದೀರಿ. ಇಲ್ಲಿ ಏನು ವಿಷಯನ ತಗೋತೀರಿ ನೀವು, ಇಲ್ಲಿ ಏನು ವಿಷಯನ ಕೇಳ್ಕೊತೀರಿ, ನಮ್ಮ ಚಾಚು ತಪ್ಪದೇ ನಿಮ್ಮ ನಿಮ್ಮ ಹಾಸ್ಟೆಲ್ಗಳಲ್ಲಿ ಪಾಲಿಸ್ಬೇಕು. ಮುಂದೊಂದು ದಿನ ಇದು ದೊಡ್ಡ ಸಮಸ್ಯೆ ಆಗುತ್ತೆ ನಿಮಗೆ ಪಾಲಿಸಲಿಲ್ಲ ಅಂತಂದರೆ. ಏನಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನಿಮಗೆ ಕೂಲಂಕುಷವಾಗಿ ಹೇಳ್ತೀನಿ. ಇವಾಗ ನಿಮ್ಮ ನಿಮ್ಮ ಹಾಸ್ಟೆಲ್ಗಳಲ್ಲಿ ನೀವು ಪ್ರತಿ ಮಕ್ಕಳಿಗೆ ಊಟ ಕೊಡ್ತಾ ಇದ್ದೀರಿ, ಹೌದಲ್ವಾ? ಊಟ ಕೊಡ್ತಾ ಇದ್ದೀರಿ ಅಂದರೆ ಪ್ರತಿ ಮಕ್ಕಳಿಗೆ ಆಹಾರನ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೀರಿ, ತಯಾರು ಮಾಡಿ ಕೊಡ್ತಾ ಇದ್ದೀರಿ. ಎಷ್ಟು ಜನ ಇಲ್ಲಿ ನೇರವಾಗಿ ಹೇಳಿ, ಧೈರ್ಯವಾಗಿ ಹೇಳಿ, ಸುಳ್ಳು ಹೇಳ್ಬಾರ್ದು, ಇನ್ನೊಬ್ರು ನೋಡ್ಕೊಂಡು ಮಾಡಬಾರ್ದು. ಎಷ್ಟು ಜನ ನಿಮ್ಮ ನಿಮ್ಮ ಹಾಸ್ಟೆಲ್ಗಳಲ್ಲಿ ಅಥವಾ ವಸತಿ ನಿಲಯಗಳಲ್ಲಿ ನಮ್ಮ ಮಕ್ಕಳಿಗೆ ನಾವು ಸುರಕ್ಷಿತವಾದ ಆಹಾರ ಕೊಡ್ತಾ ಇದ್ದೀನಿ ಅಂತ ಹೇಳ್ತೀರಿ?
ಎಲ್ಲ ಏನು ವಸತಿ ನಿಲಯಗಳು ಒಳಪಡಬೇಕು, ಎಲ್ಲವೂ ಕಡ್ಡಾಯವಾಗಿ ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕು ಮತ್ತು ಎಲ್ಲ ರೇಟಿಂಗಲ್ಲಿ, ಹೈಜಿನಿಕ್ ರೇಟಿಂಗಲ್ಲಿ ಮುಂದೆ ಬರಬೇಕು. ನಮ್ಮ ತಾಲೂಕು ಯಾವ ತಾಲೂಕಿಂತ ಏನು ಕಡಿಮೆ ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾ ಮಟ್ಟದಿಂದ, ತಾಲೂಕು ಮಟ್ಟದಿಂದ ಇವತ್ತು ನಿಮಗೆ ಒಂದು ತರಬೇತಿಯನ್ನು ಇವತ್ತು ಸುದೀರ್ಘವಾಗಿ ನಮ್ಮ ಫುಡ್ ಫುಡ್ ಸೇಫ್ಟಿ ಆಫೀಸರ್ಸ್ ನೀಡಿದ್ದಾರೆ. ಸೊ ನೀವು ಆದಷ್ಟು ಈಗ ಆಲ್ರೆಡಿ ಹೇಳಿದಾಗೆ ಸುಮಾರು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ನೀವನ್ನು ಮೇಂಟೈನ್ ಮಾಡ್ತಾಯಿದ್ದೀರಿ. ಫೈನ್ ಟ್ಯೂನ್ ಅಂತಾರೆ, ಫೈನ್ ಟ್ಯೂನ್ ಅಂತ. ಈ ಈ ಇದನ್ನು ದಯವಿಟ್ಟು ನೀವು ಇದನ್ನು ತಿಳ್ಕೊಂಡು ನೀವು ಮನಸ್ಸಿಚ್ಛೆಯಿಂದ ಮಾಡಿ ನೀವು ಹೈಜಿನಿಕನ್ನು ಈ ಮೇಂಟೈನ್ ಮಾಡಿದ್ರೆ ನೀವು ಮುಂದೆ ಬರುವಂಥ ಟೀಮ್ಗಳು ಮತ್ತು ಸರ್ಪ್ರೈಸಾಗಿ ಬರ್ತಾರೆ. ಸರ್ಪ್ರೈಸಾಗಿ ಬಂದು ನಿಮ್ಮ ಹೈಜಿನಿಕ್ ರೇಟನ್ನು ನೋಡ್ತಾರೆ. ಸೊ ಈಗ ನಾವು ಆಲ್ರೆಡಿ ಈಗ ಬಿ ಸಿ ಎಮ್ ಹಾಸ್ಟೆಲ್ ಎಲ್ಲ ಹಾಸ್ಟೆಲ್ಗಳಿಂದ ರಾ ರಾ ಮೆಟೀರಿಯಲ್ ನಾವು ಸ್ಯಾಂಪಲಿಗೆ ಕಳಿಸಿದ್ವಿ. ನೆಕ್ಸ್ಟು ಫುಡ್ಡು ಪ್ರಿಪೇರ್ ಮಾಡಿರುವಂಥದ್ದನ್ನ ನಾವು ನೆಕ್ಸ್ಟು ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳಲ್ಲಿ ನಾವು ತೆಗಿತೀವಿ. ಸೊ ಹಾಗಾಗಿ ಈ ಕ ಹೊಸ್ದಾಗಿ ಬಂದಿರುವಂಥ ಕಮಿಷನರ್ ಸಾಹೇಬರು ತುಂಬ ಕಟ್ಟುನಿಟ್ಟಾಗಿ ಇದನ್ನು ಪಾಲಿಸ್ತಾ ಇದ್ದಾರೆ. ಸೊ ಅವರಿಗೆ ನಾವೆಲ್ಲ ಸಾಥ್ ಕೊಡಬೇಕಾಗ್ತದೆ, ನಾವು ನೀವೆಲ್ಲ ಸಾಥ್ ಕೊಡಬೇಕಾಗ್ತದೆ. ಒಟ್ಟಾರೆ ನಮ್ಮ ನಿಮ್ಮ ಮತ್ತು ನಮ್ಮೆಲ್ಲರ ಉದ್ದೇಶ ಒಳ್ಳೆಯ ಆಹಾರವನ್ನು ಮಕ್ಕಳಿಗೆ ನೀಡಬೇಕು, ಒಳ್ಳೆಯ ಆರೋಗ್ಯವಾದ ವಾತಾವರಣವನ್ನು ನೀಡಬೇಕು ಮತ್ತು ಎಲ್ಲರೂ ಆರೋಗ್ಯದಿಂದ ಸುರಕ್ಷತೆಯಿಂದ ಇರಬೇಕು ಅನ್ನೋ ಒಂದು ಒಂದೇ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆದಷ್ಟು ಬೇಗ ಈ ಸಮ ತುರ್ತು ಸಮಯದಲ್ಲಿ ಮತ್ತು ಅತಿ ವೇಗವಾಗಿ ನಾವು ಕರೆದಕ್ಕೆ ಎಲ್ಲ ತಾವು ಮನಗಂಡು ಇಷ್ಟೊಂದು ಆ, ಮೂರು ಇಲಾಖೆಯವರು ಕೈ ಜೋಡಿಸಿ ಇವತ್ತು ನೀವು ಬಂದರೆ ನಮಗೆ ಇಲಾಖೆ ವತಿಯಿಂದ ನಾನು ಮೊದಲನೇದಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಹೇಳಿದ್ದಾರೆ ಮತ್ತು ಇನ್ನೊಂದೆರಡು ನಂಬರ್ಗಳನ್ನು ಕೊಡ್ತಾರೆ, ಅವೆಲ್ಲ ತಗೊಂಡು ನೀವು ಇವೆಲ್ಲ ಸ್ವಲ್ಪ ಹ್ಯಾಂಡ್ ಬಿಲ್ಸ್ ಎಲ್ಲ ಕೊಡ್ತೀವಿ, ಇವನ್ನೆಲ್ಲ ಓದ್ಕೊಂಡು ನೀವು ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನಾನು ನಾವು ಇಲ್ಲೇ ಇರ್ತೀವಿ, ನಮ್ಮನ್ನ ಕೇಳಿ. ಈ ಒಂದು ಏನು ಆ, ಆಹಾರ ಸುರಕ್ಷತೆ ಕಾಯ್ದೆಗೆ ನೀವೆಲ್ಲ ಒಳಪಡಬೇಕು ಮತ್ತು ಒಳ್ಳೆ ನಾವು ನಮ್ಮ ತಾಲೂಕಿನ ಬೇರೆ ತಾಲೂಕಿನ ಕಡಿಮೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡ್ತೀರಾ, ನಮ್ಮ ಇಲಾಖೆ ಜೊತೆ ಕೈ ಜೋಡಿಸ್ತೀರಾ ಅಂತ ಹೇಳ್ತಾ ನಿಮ್ಮ ನಿಮ್ಮೆಲ್ಲರಿಗೂ ನಾನು ಇಲಾಖೆ ಪರವಾಗಿ ತುಂಬ ಹೃದಯದ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. Thank.